ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡ್ತಾ ಇರುವಂಥ ನಮ್ಮ ಸೆಲೆಬ್ರಿಟೀಸ್ ಯೂಟ್ಯೂಬ್ ಚಾನಲ್ನ ಅರ್ನಿಂಗ್ಸ್ ಎಷ್ಟು ಅಂತ ನಾನು ನಿಮಗೆ ಈ ವಿಡಿಯೋ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದಿಷ್ಟು ಜನ ನಿಮ್ಗೆ ಗೊತ್ತಿರೋ ಹಾಗೆ ಸೆಲೆಬ್ರಿಟೀಸ್ ಕೂಡ ವೀಡಿಯೋಸ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಮಂತ್ಲಿ ಎಷ್ಟು ಅರ್ನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ಕೊ ನೋಡಬೇಕು. ಹಾಗೆ ಯಾರ್ಯಾರು ಎಷ್ಟೆಷ್ಟು ಅರ್ನಿಂಗ್ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೇಘನಾ ರಾಜ್ ಮೇಘನಾ ರಾಜ್ ಬಂದುಬಿಟ್ಟು ಒಂದು ತ್ರೀ ಫೋರ್ ಮಂತಿಂದ ಅವರು ವೀಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಅವರು ಕೂಡ ಬ್ಲಾಗ್ಗಳನ್ನ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಅವ್ರದ್ದು ಕೂಡ ಚೆನ್ನಾಗಿದೆ. ಅವ್ರ ವೀಡಿಯೋಸ್ ಬಂದುಬಿಟ್ಟು ಒನ್ ಟ್ವೆಂಟಿ ವೀಡಿಯೋಸ್ ಇದೆ. ಹಾಗೆ two hundred sixty six members subscriber ಆಗಿದ್ದಾರೆ. ಹಾಗೆ ಇವ್ರದ್ದು ಮಂತ್ಲಿ ಅರ್ನಿಂಗ್ಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ನೈಂಟಿ ಫೈವ್ ಡಾಲರಿಂದ ನೈನ್ ಕೆವರೆಗೂ ಸಿಗುತ್ತೆ. ಅಂದರೆ ಒಂದು ಫಾರ್ಟಿ ಫಾರ್ಟಿ ತೌಸಂಡಿಂದ ಒಂದು ಸೆವೆನ್ ಲ್ಯಾಕ್ವರೆಗೂ ಪರ್ ಮಂತ್ ಅವರು ಅರ್ನ್ ಮಾಡ್ತಾಯಿದ್ದಾರೆ. ಅದಿತಿ ಪ್ರಭುದೇವ್ ಅದಿತಿ ಪ್ರಭುದೇವ್ ಕೂಡ ಯೂಟ್ಯೂಬಲ್ಲಿ ಬ್ಲಾಗ್ ಮಾಡ್ತಾ ಇದ್ದಾರೆ, ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಹಾಕ್ತಾರೆ, ಬ್ಯೂಟಿ ಟಿಪ್ಸ್ಗಳನ್ನ ಕೊಡ್ತಾರೆ, ಹಾಗೆ ಡಯಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಇವರು ಕೂಡ ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಅರ್ನಿಂಗ್ ಕೂಡ ಆಗ್ತಾಯಿದೆ. ಎಲ್ಲ ತುಂಬಾ ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಅಂದರೆ ಎಲ್ಲ ವೀಡಿಯೋಸ್ಗಳನ್ನ ಅವರು ಬ್ಲಾಗು, ಟ್ರಾವೆಲ್ ಎಲ್ಲ ವೀಡಿಯೋಸ್ಗಳನ್ನೂ ಕೂಡ ಮಾಡಾಕ್ತಿದ್ದಾರೆ. ಇವ್ರಿಗೆ ಬಂದುಬಿಟ್ಟು ಸಬ್ಸ್ಕ್ರೈಬರ್ ಬಂದುಬಿಟ್ಟು ಫೋ four nought eight K subscriber ಇದ್ದಾರೆ. ಹಾಗೆ ಒನ್ ಫಾರ್ಟಿ ತ್ರೀ ವೀಡಿಯೋಸ್ಗಳನ್ನ ಇವಾಗಲೇ ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ. ಇವ್ರ ಅರ್ನಿಂಗ್ ಬಂದುಬಿಟ್ಟು ಮಂತ್ಲಿ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ಟೀನ್ ಡಾಲರಿಂದ ಏಯ್ಟ್ ಕೆ ಡಾಲರ್ವರೆಗೂ ಇರುತ್ತೆ. ಅಂದರೆ ಫೋರ್ಟಿ ಟೂ ತೌಸಂಡಿಂದ ಸಿಕ್ಸ್ ಲ್ಯಾಕ್ವರೆಗೂ ದುಡಿತಾರೆ. ಅನುಶ್ರೀ ಅನುಶ್ರೀ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಸೆಲೆಬ್ರಿಟೀಸ್ ಇಂಟರ್ವ್ಯೂಸ್ಗಳಿರುತ್ತೆ, ಮೂವಿದೇನಾದ್ರು ಪ್ರಮೋಷನ್ ಇದ್ದರೆ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ ಕೂಡ. ಇವರಲ್ಲೂ ಕೂಡ ಸಬ್ಸ್ಕ್ರೈಬರ್ ಬಂದ್ಬಿಟ್ಟು nine hundred eighteen K subscriber ಆಗಿದ್ದಾರೆ. ಇನ್ನೊಂದು ಏಯ್ಟಿ ತೌಸಂಡ್ ಆಯ್ತಂದರೆ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ ಕೂಡ ಆಗ್ತಿದ್ದಾರೆ. ಹಾಗೆ ಒನ್ ಸೆವೆಂಟಿ ಏಯ್ಟ್ ವೀಡಿಯೋಸ್ಗಳನ್ನ ಇವರು ಅಪ್ಲೋಡ್ ಮಾಡಿದ್ದಾರೆ. ಇವರು ಮಂತ್ಲಿ ಅರ್ನಿಂಗ್ ಕೂಡ ಚೆನ್ನಾಗಿದೆ. ಮಂತ್ಲಿ ಅವರಿಗೆ ಅರ್ನಿಂಗ್ ಬಂದ್ಬಿಟ್ಟು ಫೋರ್ ಒನ್ ಏಯ್ಟ್ ಡಾಲರಿಂದ ಒಂದು ಸಿಕ್ಸ್ ಕೆ ಡಾಲರ್ವರೆಗೂ ಅವ್ರನ್ನ ಅರ್ನ್ ಮಾಡ್ತಿದ್ದಾರೆ. ಅಂದರೆ ಒಂದು ತರ್ಟಿ ಫೋರ್ ತೌಸಂಡಿಂದ ಫೈವ್ ಲ್ಯಾಕ್ವರೆಗೂ ಅವರು ಪರ್ ಪರ್ ಮಂತ್ ಅರ್ನ್ ಮಾಡ್ತಾ ಇದ್ದಾರೆ. ಅನುಪಮ ಅನುಪಮ ಗೌಡ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರು ಬ್ಲಾಗ್ ಮಾಡ್ತಾರೆ, ಟ್ರಾವೆಲ್ ವೀಡಿಯೋಸ್ಗಳನ್ನ ಮಾಡ್ತಾರೆ, ಅವರು ಡೇ ಟು ಡೇ ಲೈಫ್ನ ಅಪ್ಲೋಡ್ ಮಾಡ್ತಾರೆ. ಇವ್ರ ವೀಡಿಯೋಸ್ಗಳು ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇವರು ಕೂಡ ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೀರಿಯಲ್ ಜೊತೆಗೆ ಇದನ್ನು ಕೂಡ ಅವರು ಮಾಡ್ಕೊಂಡು ಹೋಗ್ತಿದ್ದಾರೆ. ಅನುಪಮ ಗೌಡ ಅವರಿಗೆ two no two hundred seventy six K subscriber ಇದ್ದಾರೆ. ಹಾಗೆ ಟೂ ಫಾರ್ಟಿ ಸೆವೆನ್ ವೀಡಿಯೋಸ್ಗಳನ್ನ ಕೂಡ ಅವರು ಅಪ್ಲೋಡ್ ಮಾಡಿದ್ದಾರೆ. ಇವರ ಅರ್ನಿಂಗ್ಸ್ ಬಂದುಬಿಟ್ಟು ಮಂತ್ಲಿ ಅರ್ನಿಂಗ್ಸ್ ಬಂದುಬಿಟ್ಟು ಇವರಿಗೆ ಒನ್ ಕೆ ಒನ್ ಕೆ ಡಾಲರಿಂದ ಟ್ವೆಂಟಿ ಟು ಕೆ ಡಾಲರ್ವರೆಗೂ ಆಗುತ್ತೆ. ಅಂದರೆ ಅವ್ರದ್ದೊಂದು ಏಯ್ಟ್ ಲ್ಯಾಕಿಂದ ಏಯ್ಟೀನ್ ಲ್ಯಾಕ್ವರೆಗೂ ಸಂಪಾದನೆ ಮಾಡ್ತಾರೆ. ಹರಿಪ್ರಿಯ ಸಿಂಹ ಅವರು ಇವರು ಕೂಡ ಯೂಟ್ಯೂಬಲ್ಲಿ ಬ್ಲಾಗ್ಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಕುಕ್ಕಿಂಗ್ ವೀಡಿಯೋಸ್ಗಳನ್ನೂ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದಾರೆ. ಆಮೇಲೆ ಅವ್ರು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಿದ್ದಾರೆ ಅದನ್ನು ಅಪ್ಲೋಡ್ ಮಾಡ್ತಾರೆ. ಆಮೇಲೆ ಶೂಟಿಂಗ್ ಹೋದಲ್ಲಿ ಶೂಟಿಂಗ್ ಸ್ಪಾಟ್ಗಳ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇದ್ದಾರೆ. ಇವರು ಅಷ್ಟೊಂದು ವೀಡಿಯೋಸ್ಗಳನ್ನ ಏನು ಅಪ್ಲೋ ಅಪ್ಲೋಡ್ ಮಾಡಿಲ್ಲ. ಸೊ ಸಬ್ಸ್ಕ್ರೈಬರ್ ಕಡಿಮೆ ಇದ್ದಾರೆ. ಒಂದು ಸಿಕ್ಸ್ಟಿ ಫೈವ್ ಕೆ ಸಬ್ಸ್ಕ್ರೈಬರ್ ಇದ್ದಾರೆ. ಏಯ್ಟಿ ಏಯ್ಟ್ ವೀಡಿಯೋಸ್ಗಳನ್ನ ಇವರು ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ. ಇವ್ರ ಮಂತ್ಲಿ ಅರ್ನಿಂಗ್ ಬಂದುಬಿಟ್ಟು ಟೂ ಹಂಡ್ರೆಡ್ ಸಿಕ್ಸ್ಟೀನ್ ಡಾಲರಿಂದ ಫೋರ್ ಕೆ ಡಾಲರ್ವರೆಗೂ ಆಗುತ್ತೆ. ಅಂದರೆ ಒಂದು ಸೆವೆಂಟೀನ್ ತೌಸಂಡಿಂದ ತ್ರೀ ಲ್ಯಾಕ್ವರೆಗೂ ಇವರು ಮಂತ್ಲಿ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಶ್ವೇತಾ ಚಂಗಪ್ಪ ಶ್ವೇತಾ ಚಂಗಪ್ಪ ಕೂಡ ಅವರು ಯೂಟ್ಯೂಬಲ್ಲಿ ಬ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ಹಾಗೆ ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಕೂಡ ಮಾಡಿಬಿಟ್ಟು ಅವರು ಅಪ್ಲೋಡ್ ಮಾಡ್ತಾಯಿದ್ದಾರೆ. ಹಾಗೆ ಹಾಗೆ ಶೂಟಿಂಗಿಗೆ ಹೋದವಾಗ ಅಲ್ಲೇನೇನು ನಡೆಯುತ್ತೆ ಅದನ್ನು ಕೂಡ ಅವರು ಅಪ್ಲೋಡ್ ಮಾಡಿಬಿಟ್ಟು ಹಾಕ್ತಾಯಿದ್ದಾರೆ. ಇವರಿಗೆ ಸಬ್ಸ್ಕ್ರೈಬರ್ ಬಂದ್ಬಿಟ್ಟು one one hundred and nineteen K subscriber ಇದ್ದಾರೆ. ಆಮೇಲೆ ಫೋರ್ ಹಂಡ್ರೆಡ್ ಸೆವೆಂಟಿ ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವ್ರ ಮಂತ್ಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ತರ್ಟಿ ಒನ್ ಡಾಲರಿಂದ ಫೋರ್ ನೈಂಟಿ ಏಯ್ಟ್ ಡಾಲರ್ವರೆಗೂ ಇದೆ. ಅಂದರೆ ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ four four hundred forty one ತೌಸಂಡ್ವರೆಗೂ ಇವರು ಅರ್ನ್ ಮಾಡ್ತಾಯಿದ್ದಾರೆ. ಶುಭಾ ಪೂಂಜಾ ಶುಭಾ ಪೂಂಜಾ ಅವರು ಬಂದುಬಿಟ್ಟು ಯೂಟ್ಯೂಬಲ್ಲಿ ಬ್ಲಾಗ್ಸ್ಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದಾರೆ. ಹಾಗೆ ಚೆನ್ನಾಗಿ ನಾನ್ ವೆಜ್ ಎಲ್ಲ ಕುಕ್ ಮಾಡಿಬಿಟ್ಟು ಹಾಕ್ತಿದ್ದಾರೆ. ಕುಕ್ಕಿಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಹಾಗೆ ಅವ್ರ ಹತ್ರ ಇರೋ ಡ್ರೆಸ್ಗಳ ಬಗ್ಗೆ, ಸ್ಲಿಪ್ಪರ್ಸ್ಗಳ ಬಗ್ಗೆ ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ಹಾಕ್ತಿದ್ದಾರೆ. ಇವರು ತುಂಬ ವೀಡಿಯೋಸ್ಗಳನ್ನೇನು ಅಪ್ಲೋಡ್ ಮಾಡಿಲ್ಲ, ಜಸ್ಟ್ ಒಂದು ಫಾರ್ಟಿ ತ್ರೀ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಹಾಗೆ ಅವರಿಗೆ ಟ್ವೆಂಟಿ ಫೋರ್ ಕೆ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಇವ್ರದ್ದು ಮಂತ್ಲಿ ಅರ್ನಿಂಗ್ಸ್ ಬಂದುಬಿಟ್ಟು ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಡಾಲರಿಂದ ಒನ್ ಕೆ ಡಾಲರ್ವರೆಗೂ ಅವರು ಪರ್ ಮಂತ್ ಅವರು ಅರ್ನ್ ಮಾಡ್ತಾಯಿದ್ದಾರೆ. ಅಂದರೆ ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ನೈನ್ ತೌಸಂಡ್ ಸೆವೆನ್ ಹಂಡ್ರೆಡಿಂದ ಒನ್ ಲ್ಯಾಕ್ ಫಿಫ್ಟಿ ಸೆವೆನ್ ತೌಸಂಡ್ವರೆಗೂ ಅವರು ಪರ್ ಮಂತು ಅರ್ನ್ ಮಾಡ್ತಾ ಇದ್ದಾರೆ. ಶ್ವೇತಾ ಶ್ರೀವಾಸ್ತವ್ ಇವ್ರು ಕೂಡ ಬ್ಲಾಗ್ಸ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರ ಮಗಳ ಜೊತೆ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತಾರೆ ಅನ್ನೋದನ್ನು ಕೂಡ ಇವರು ವೀಡಿಯೋಸ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇವ್ರದ್ದು ಟೋಟಲ್ ವೀಡಿಯೋಸ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ವೀಡಿಯೋಸ್ಗಳಿದ್ದಾವೆ. ಹಾಗೆ ಸಿಕ್ಸ್ಟೀನ್ ಕೆ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಇವ್ರದ್ದು ಮಂತ್ಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ತುಂಬ ಕಡಿಮೆ ಇದೆ. ಅಂದರೆ ಸಬ್ಸ್ಕ್ರೈಬರ್ ಕೂಡ ಕಡಿಮೆ ಇರೋದಕ್ಕೆ ಅರ್ನಿಂಗ್ಸ್ ಕೂಡ ಕಡಿಮೆ ಇದೆ. ಇವರು ಮಂತ್ಲಿ ಹಂಡ್ರೆಡ್ ಆ್ಯಂಡ್ ಏಯ್ಟೀನ್ ಡಾಲರಿಂದ ಒನ್ ಕೆ ಡಾಲರ್ವರೆಗೂ ಅರ್ನ್ ಮಾಡ್ತಾರೆ. ಅಂದರೆ ಇಂಡಿಯನ್ ಮನಿ ಕನ್ವರ್ಟ್ ಮಾಡಿದ್ರೆ ಟೂ ಹಂಡ್ರೆಡ್ ಫೋರ್ಟಿ ನೈನ್ ರುಪೀಸಿಂದ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ವರೆಗೂ ಅರ್ನ್ ಮಾಡ್ತಾರೆ. ರಾಗಿಣಿ ಪ್ರಜ್ವಲ್ ಇವರು ಕೂಡ ಬ್ಲಾಗ್ಸ್ಗಳನ್ನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಅವರು ಡ್ಯಾನ್ಸ್ ವೀಡಿಯೋಸ್ಗಳನ್ನೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇವ್ರ ವೀಡಿಯೋಸ್ಗಳು ತುಂಬ ಚೆನ್ನಾಗಿದೆ. ಇವರಲ್ಲಿ ಇವರು ಫಿಫ್ಟಿ ತ್ರೀ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವಾಗ already thirty K members subscriber ಆಗಿದ್ದಾರೆ. ಇವರಿಗೆ ಮಂತ್ಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ಹಂಡ್ರೆಡ್ ಸೆವೆನ್ ಡಾಲರ್ಸಿಂದ ಒನ್ ಕೆ ಡಾಲರ್ವರೆಗೂ ಅರ್ನ್ ಮಾಡ್ತಾರೆ. ಅಂದರೆ ಇಂಡಿಯನ್ ಮನಿ ಕನ್ವರ್ಟ್ ಮಾಡಿದ್ರೆ ಏಯ್ಟ್ ತೌಸಂಡಿಂದ ಒನ್ ಲ್ಯಾಕ್ವರೆಗೂ ಇವರು ಪರ್ ಮಂತು ಅರ್ನ್ ಮಾಡ್ತಾ ಇದ್ದಾರೆ. ವೈಷ್ಣವಿ ವೈಷ್ಣವಿ ಅವರು ಕೂಡ ಯೂಟ್ಯೂಬಲ್ಲಿ ಬ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಅವರು ಟ್ರಾವೆಲ್ಸ್ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇವರಿಗೆ ಸಬ್ಸ್ಕ್ರೈಬರ್ ಬಂದ್ಬಿಟ್ಟು two hundred twenty six K subscriber ಇದ್ದಾರೆ. ಹಾಗೆ ಒನ್ ಫಿಫ್ಟಿ ಸಿಕ್ಸ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವರು ಮಂತ್ಲಿ ಅರ್ನಿಂಗ್ಸ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಇವರು monthly earnings per month two K ಡಾಲರಿಂದ forty three K ಡಾಲರ್ವರೆಗೂ ಅಪ್ಲೋ earning ಮಾಡ್ತಿದ್ದಾರೆ. ಅಂದರೆ ಪರ್ ಮಂತು ಟೂ ಲ್ಯಾಕಿಂದ ತರ್ಟಿ ಫೈವ್ ಲ್ಯಾಕ್ವರೆಗೂ ಇವರು ಅರ್ನ್ ಮಾಡ್ತಾ ಇದ್ದಾರೆ. ಹಾಗೆ ಅಮೃತ ರಾಮಮೂರ್ತಿ ಇವರು ಕೂಡ ತುಂಬ ಚೆನ್ನಾಗಿ ಅಪ್ಲೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದಾರೆ. ಅವರು ಬ್ಲಾಗ್ಸ್ಗಳನ್ನ ಮಾಡ್ತಿದ್ದಾರೆ. ಅಂದರೆ ಟ್ರಾವೆಲ್ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತಿದ್ದಾರೆ. ಕುಕ್ಕಿಂಗ್ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿದ್ದಾರೆ. ಆಮೇಲೆ ಅವ್ರ ಮಗಳ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತಿದ್ದಾರೆ. ಇವರು ಸಬ್ಸ್ಕ್ರೈಬರ್ ಬಂದುಬಿಟ್ಟು ನೈಂಟಿ ಸಿಕ್ಸ್ ಕೆ ಸಬ್ಸ್ಕ್ರೈಬರ್ ಇದ್ದಾರೆ. ಒನ್ ತರ್ಟಿ ಸೆವೆನ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವ್ರ ಮಂತ್ಲಿ ಅರ್ನಿಂಗ್ಸ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಏಯ್ಟೀನ್ ಡಾಲರಿಂದ ಏಯ್ಟಿ ಏಯ್ಟ್ ಕೆವರೆಗೂ ಇದೆ. ಅಂದರೆ ಇಂಡಿಯನ್ ಮನಿ ಕನ್ವರ್ಟ್ ಮಾಡಿದ್ರೆ ಫಾರ್ಟಿ ತ್ರೀ ತೌಸಂಡಿಂದ ಸಿಕ್ಸ್ ಲ್ಯಾಕ್ವರೆಗೂ ಇವರು ಮಂತ್ಲಿ ಅರ್ನಿಂಗ್ ಮಾಡ್ತಾಯಿದ್ದಾರೆ. Thank you thank thank you thank you so much. ಯಾರೆಲ್ಲ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you, bye.